ಕಿಡಿಗೇಡಿಗಳು ಭಾವಿಸಿದ್ರೆ ಅದನ್ನ ತಪ್ಪಾಗುತ್ತೆ. ನಾವು ಇವತ್ತು ಶಾಂತಿಯುತವಾಗಿ ನಾವು ಇವತ್ತು ಮಾಡ್ತಾ ಇದೀವಿ ಈ ಕೆಲಸನ. ನೀವು ಮಾಡಿರೋಂಥ ಕೆಲಸಕ್ಕೆ ಇವತ್ತು ಕ್ರಾಂತಿ ಆಗಬೇಕಾಗಿತ್ತು ಇಷ್ಟೊತ್ತಾಗ್ಲೇ ಹೋರಾಟಗಳು ಬೆಂಗಳೂರಲ್ಲಿ. ಆದ್ರೆ ನಾವು ಶಾಂತಿ ಪ್ರಿಯರು. ವಿಷ್ಣು ಅಣ್ಣವರು ನಮ್ಗೆ ಅದನ್ನ ಹೇಳ್ಕೊಟ್ಟಿದ್ದಾರೆ. ಅವ್ರ ಸಿನಿಮಾಗಳು ನೋಡ್ಕೊಂಡು ನಾವು ಬದುಕಿದೀವಿ. ಅವ್ರ ಸಿನಿಮಾದಲ್ಲಿ ಅದೇ ತತ್ವನ ಹೇಳ್ಕೊಟ್ಟಿದ್ದಾರೆ ನಮ್ಗೆ. ಆ ತತ್ವನೇ ನಾವು ಇವತ್ತು ಅಳವಡಿಸ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದೀವಿ. ಇದು ಎಂತ ದುರ್ದೈವ ಅಂತ ಅಂದ್ರೆ, ಯಾರು ನಮ್ಗೆ ದಾರಿದೀಪವಾಗಿದ್ರು ಆ ದಾರಿದೀಪಕ್ಕಾಗಿನೇ ನಾವು ಹೋರಾಟ ಮಾಡ್ಬೇಕಂತ ದುರ್ದೈವ ಇವತ್ತು ನಮ್ ಕನ್ನಡಿಗರಿಗೆ ಬಂದಿದೆ, ಒದಗಿದೆ ಇವತ್ತು. ಯಾಕೆ ಅಂತ ಅಂದ್ರೆ ಇವತ್ತು ನೂರಾರು ಜನಕ್ಕೆ ಅವರು ದಾರಿದೀಪ ಆಗಿ ದಾರಿ ಬೆಳಕಾಗಿ ಜೀವನ ಕಟ್ಕೊಟ್ಟಂತವ್ರು ಇವತ್ತು ಅವರ ಒಂದು ಪುತ್ಥಳಿಗೆ ಇವತ್ತು ಈ ರೀತಿ ಅವಮಾನ ಮಾಡ್ತಾರೆ, ಧ್ವಂಸ ಮಾಡ್ತಾರೆ, ಸ್ಥಳಾಂತರ ಮಾಡ್ತಾರೆ. ಇನ್ನೆಲ್ಲೋ ಒಂದು ಸ್ಮಶಾನಕ್ಕೋಸ್ಕರ ಜಾಗಕ್ಕೋಸ್ಕರ ನಾವು ಹೋರಾಟ ಮಾಡ್ಬೇಕು. ಅವ್ರ ಜೊತೆ ಇಲ್ಲ ಆದ್ರೂ ಇಷ್ಟು ವರ್ಷದಿಂದ ನಾವು ಇಲ್ಲ ಹೋರಾಟ ಮಾಡ್ಕೊಂಡ್ ಬಂತ ಇದ್ರು. ನಮ್ಗೆ ವಿಷ್ಣು ನನ್ಗೆ ಇವತ್ತು ಕೂಡ ಅವ್ರಿಗೆ ನ್ಯಾಯಯುತವಾದ ಒಂದು ಗೌರವ ಸಿಕ್ಕಿಲ್ಲ, ಒಂದು ಬೆಲೆ ಸಿಕ್ಕಿಲ್ಲ. ಕಾರಣ ಏನು ಅಂತ ಅಂದ್ರೆ, ನಮ್ಮನ್ನ ಒಂದು ಕನ್ನಡಿಗರು ಒಂದು ಏನು ಶಾಂತಿ ಏನು ಅದನ್ನ ಅವರು ನಮ್ಮ ವೀಕ್ನೆಸ್ ಅಂತ ತಿಳ್ಕೊಂಡಿದ್ದಾರೆ. ಅದರಿಂದ ನಾವ್ ಏನ್ ಮಾಡ್ಬೋದು, ಯಾವುದೇ ರೀತಿ ಇದ್ ಮಾಡೋದು ನಮ್ಗೆ ಯಾರು ಕೇಳೋರಿಲ್ಲ.
ಒಂದು ಪೆಂಡಲ್ ವ್ಯವಸ್ಥೆ ಮಾಡಿ ಅವ್ರಿಗೆ ಹೇಳಿ ಸರ್ವಣ ಪೆಂಡಲ್ ಒಂದು ವ್ಯವಸ್ಥೆ ಮಾಡಿ.
ನಾವ್ ಮಾಡಿದ್ದೆ ರೂಲ್ಸು, ನಾವ್ ಮಾಡಿದ್ದೆ ಸರಿ ಅನ್ನೋಂಥ ಮನೋಭಾವನೆಗಳಲ್ಲಿ ಇವತ್ತು ಮಾಡ್ಕೊಂಡು ಬರ್ತಾ ಇದೀವಿ. ಒಂದು ಸರ್ಕಾರಗಳಾಗಿರ್ಬೋದು ಅಥವಾ ನಮ್ಮ ಒಂದು ವಿಷ್ಣು ಅಪ್ಪಾಜಿಯವರ ವಿರೋಧಿಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಇವತ್ತು ಒಂದು ವಿಷ್ಣು ಅಪ್ಪಾಜಿಯವ್ರನ್ನ ತುಳಿಯಂತ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವ್ ಯಾರು ಕನ್ನಡಿಗರು ಬಗ್ಗಲ್ಲ. ಹಾಗೇನೆ ನಮ್ಮ ವಿಷ್ಣು ಅಪ್ಪಾಜಿಗಳು ನಾಡಿನಾದ್ಯಂತ ರಾಜ್ಯದ ಮೂಲೆ ಮೂಲೆಗಳಿದ್ದೀವಿ. ನಾವು ಇದನ್ನ ನೀವು ಈ ಸದ್ಯದಲ್ಲೇ ತುರ್ತಾಗಿ ನೀವು ಈ ಜಾಗದಲ್ಲಿ ಪುತ್ಥಳಿ ನಿರ್ಮಾಣ ಆಗ್ಲಿಲ್ಲ ಅಂತ ಅಂದ್ರೆ ನಾವು ರಾಜ್ಯಾದ್ಯಂತ ನಾವು ಹೋರಾಟವನ್ನ ನಾವು ಸಜ್ಜುಗೊಳಿಸ್ಬೇಕಾಗುತ್ತೆ. ಇದು ಶಾಂತಿಯಿಂದ ಹೋಗಿ ಕ್ರಾಂತಿ ಮಾಡ್ಬೇಕಾಗುತ್ತೆ ಅನ್ನೋದನ್ನ ಈ ಮೂಲಕ ನಾವು ಸರ್ಕಾರಕ್ಕೂ ಎಚ್ಚರಿಕೆ ಎಚ್ಚರಿಕೆ ಕೊಡೋದಕ್ಕೆ ಇಷ್ಟಪಡ್ತೀವಿ. ಹಾಗೇನೆ ಯಾರು ಕೆಲಸ ಮಾಡಿದಾರೋ ಅವರನ್ನ ನೀವು ಕೂಡಲೇ ಬಂಧಿಸ್ಬೇಕು, ಅವ್ರಿಗೆ ಉಗ್ರವಾದ ಒಂದು ಶಿಕ್ಷೆ ಕೊಡಬೇಕು. ಇದು ನಾವು ನಮ್ಮ ವಿಷ್ಣು ಅಭಿಮಾನಿಗಳಿಂದ, ಕನ್ನಡಿಗರ ಕಡೆಯಿಂದ ನಾವು ನಿಮ್ಗೆ ಮನವಿ ಮಾಡ್ತಾ ಇದೀವಿ. ನೀವು ಇದು ಶೀಘ್ರದಲ್ಲಿ ನೀವು ಕೆಲಸ ಮಾಡ್ಲಿಲ್ಲ ಅಂತ ಅಂದ್ರೆ ನಾವು ನಾಡಿನಾದ್ಯಂತ ರೊಚ್ಚಿಗೆ ಹೇಳ್ಬೇಕಾಗುತ್ತೆ. ನಾವು ಕನ್ನಡಕ್ಕಾಗಿ, ನಾಡಿಗಾಗಿ, ನುಡಿಗಾಗಿ, ಕಾರ್ಮಿಕರಿಗಾಗಿ, ರೈತರಿಗೆ ಎಲ್ಲೇ ನಿಮ್ಮ ಸರ್ಕಾರಗಳು ಒಂದು ಹೋರಾಟಗಾರರ ಹತ್ತಿಕ್ಕಂತ ಕೆಲಸ ಮಾಡ್ತೀರ. ಒಂದು ಪೊಲೀಸ್ ಇಲಾಖೆಯನ್ನ ಬಳಸ್ಕೊಂಡು ನೀವು ನಿಮ್ಮ ಸರ್ಕಾರ ಹೋರಾಟಗಾರರ ಹೋರಾಟ ಮಾಡಕ್ ಬಿಡಲ್ಲ. ಯಾಕೆ ಅಂತ ಅಂದ್ರೆ ಎಲ್ಲ ಕೂಡ ನೀವು ಮಾಡ್ತಾರಂತ ದ್ರೋಹ ನಾಡಿಗಾಗಿ, ನಾಡಿನ ಜನತೆ ಮಾಡಿರೋ ದ್ರೋಹ. ಹೋರಾಟ ಮಾಡಿದ್ರೆ ಎಲ್ಲಿ ಜನತೆಗೆ ಗೊತ್ತಾಗುತ್ತೆ ಸತ್ಯ ಅನ್ನೋಂಥದ್ನ ನೀವುಗಳೆಲ್ಲ ನೀವು ಮೊದ್ಲೇ ಗೊತ್ತಿರುತ್ತೆ. ನಿಮ್ಮ ಕುತಂತ್ರದಿಂದ ನೀವು ಒಂದು ಪೊಲೀಸ್ ಇಲಾಖೆನ ನಿಮ್ಗೆ ಬಳಸ್ಕೊಂಡು ನಮ್ಮಂತವ್ರನ್ನ ನೀವು ಬಂಧನ ಮಾಡ್ತೀರಿ, ಹೋರಾಟ ಮಾಡಕ್ ಅವಕಾಶ ಕೊಡಲ್ಲ. ಇಂಥರೆಲ್ಲ ಮಾಡ್ಕೊಂಡು ನೀವು ಒಂದು ಇವತ್ತು ನಾಡಿನ ಉದ್ದಗಲಕ್ಕೂ ನೀವು ಮಾಡ್ತಿರೋದೆಲ್ಲ ದ್ರೋಹ, ದ್ರೋಹ, ದ್ರೋಹ ಅನ್ನೋದಕ್ಕೆ ಹೇಳ ಇಷ್ಟಪಡ್ತೀನಿ. ಇವತ್ತು ನೀವು ಕೂಡಲೇ ಇವತ್ತು ಮುಖ್ಯಮಂತ್ರಿಗಳು ಈ ಒಂದು ಕೃತ್ಯ ಎಸಗಿರನ್ನ ಬಂಧನ ಮಾಡ್ಬೇಕು. ಬಂಧನ ಮಾಡಿ ಶೀಘ್ರವಾಗಿ ಅವ್ರಿಗೆ ತಕ್ಕ ಉಗ್ರ ಶಿಕ್ಷಣ ಕೊಡ್ಬೇಕು ಅಂತ ಈ ಮೂಲಕ ತಮ್ಮ ಕೇಳ್ಕೊತೀನಿ. ಹಾಗೇನೆ ಪುತ್ಥಳಿ ನಿರ್ಮಾಣ ಮಾಡ್ತೀವಿ ಅಂತ ನೀವು ಕೂಡಲೇ ಇಲ್ಲಿ ಬಂದು ನಿಮ್ಮ ಸರ್ಕಾರದ ವತಿಯಿಂದ ಯಾವುದೇ ಒಬ್ಬ ಶಾಸಕರಾಗಿರ್ಬೋದು, ಸ್ಥಳೀಯ ಶಾಸಕರಾಗಿರ್ಬೋದು, ಸ್ಥಳೀಯ ಅಧಿಕಾರಿಗಳಾಗಿರ್ಬೋದು, ನೀವು ಈ ಕೂಡಲೇ ಈ ಜಾಗಕ್ಕೆ ಬರಬೇಕು. ವಿಷ್ಣು ಅಣ್ಣನ್ಗಾಗಿರೋಂಥ ಒಂದು ಅನ್ಯಾಯ ನೀವು ಸರಿಪಡಿಸುವಂತ ಕೆಲಸಗಳಾಗ್ಲೇಬೇಕು. ಅಲ್ಲಿವರೆಗೂ ನಾವು ಈ ಜಾಗದಿಂದ ಯಾರು ಎದ್ದೋಗಲ್ಲ, ನಾವ್ ಯಾರು ಕೂಡ ಇದನ್ನ ನಾವು ಇಲ್ಲಿಗೆ ಬಿಡಂತ ಕೆಲಸ ಮಾಡಲ್ಲ. ಇದು ಒಂದು ಸಾರಿನ ನೀವು ಮಾಡಿದಾಗ ನಾವು ಶಾಂತಿಯಾಗಿದ್ವಿ. ಆ ಒಂದು ಶಾಂತಿ ಇದಕ್ಕೆ ಇವತ್ತು ನೀವು ಮಾಡ್ತಿರೋಂಥ ಅವಮಾನ ಇದು. ಮತ್ತೊಂದು ಅವಮಾನ ಆಗೋದಕ್ಕೆ ನಾವು ಬಿಡಲ್ಲ. ನಾವೆಲ್ಲರೂ ಕೂಡ ನಿಮ್ಮ ಜೊತೆ ನಾವು ಸಿಡಿದು ಎದ್ದು ನಿಂತ್ಕೊಳ್ತೀವಿ, ನಿಮ್ಮ ಸರ್ಕಾರಕ್ಕೆ ಸರಿಯಾದ ಪಾಠ ಕಲಿಸ್ತೀವಿ ಅಂತ ಈ ಮೂಲಕ ತಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಜೈ Vishnuvardhan.
ಜೈ.
ವಿಷ್ಣು ಅಣ್ಣನ್ಗೆ ವಿಷ್ಣು ಅಣ್ಣನ್ಗೆ ಎಲ್ಲಿವರೆಗೂ ಹೋರಾಟ?
ಜೈ. ಜೈ. ಗೆಲ್ಲೋವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಕಿಡಿಗೇಡಿಗಳನ್ನ, ಕಿಡಿಗೇಡಿಗಳಿಗೆ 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬಂಧಿಸಿ, ಬಂಧಿಸಿ, ಬಂಧಿಸಿ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಆಗಲೇಬೇಕು, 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 ಆಗಲೇಬೇಕು.
ಪುಸ್ತಕ ಆಗ್ಲೇಬೇಕು,
ಎಲ್ಲಿವರೆಗೂ ಹೋರಾಟ?
ಗೆಲ್ಲೋವರೆಗೂ ಹೋರಾಟ.
ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಮಾನ್ಯ ಈಗ ಕೃಷ್ಣಪ್ಪನವರು ಮಾತಾಡ್ತಾರೆ.
ಕೃಷ್ಣಪ್ಪನವರು ಬನ್ನಿ, ಒಬ್ಬೊಬ್ಬರು ನೀವಾದ್ಮೇಲೆ ಇನ್ಯಾರು ಮಾತಾಡ್ತಾರೆ, ನೀಟಾಗಿ ಮಾತಾಡಿ, ಯಾರಿಗೂ ಭಯೋತ್ತರ.
Vishnuvardhan ಅಭಿಮಾನಿಗಳಿಗೆ ಸ್ವಾಗತ. ಆದ್ರೆ Vishnuvardhan ಅವರು ಎಪ್ಪತ್ತೆರಡರ ಚಿತ್ರರಂಗದಲ್ಲಿ ಬಂದು ನಾಗರಾವನ್ನ ಪಿಕ್ಚರ್ ತೆಗಿಬಾರಾಗಿತ್ತು, ಆ ಫಿಲ್ಮ್ ಲ್ಯಾಂಡ್ಗೆ ಬರಬಾರ್ದಾಗಿತ್ತು. ಒಬ್ಬ ಕ್ರಿಕೆಟ್ ಪ್ಲೇಯರ್ ಆಗಿದ್ರೆ ಅವ್ರು ಇಷ್ಟು ಕೊಂಡಾಡೋರು. ಅವ್ರು ಬಂದಿದ್ದಕ್ಕೆ ಅವತ್ತಿಂದ ಇವತ್ತರೆಗೂ ಎರಡ್ ಸಾವಿರದ ಹತ್ತರವರೆಗೂ ನಡ್ಕೊಂಡ್ ಬಂದ್ಬಿಡ್ತಾವದು ಜೀವನ ಚರಿತ್ರೆಯಲ್ಲಿ. ಒಂದು ನಾಗರಾವ್ ಅಂತ ಪಿಕ್ಚರ್ ನೂರು ಸರಿ ಸಮ ಪಿಕ್ಚರ್, ನೂರು ಚಿತ್ರಕ್ಕೆ ಸರಿ ಸಮ ಅಂತ ಪಿಕ್ಚರ್ ಅಂದು ಸಾಗಾಟಾಗಿ ಸರಿ ಒಂದು ವರ್ಷ ಹೊಡೆದಂತ ಚಿತ್ರ ನಾಗರಾವ್. ಆ ಚಿತ್ರರಂಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರದು ನೂರೈವತ್ತನೇ ಚಿತ್ರ ಗಂಧದ ಗುಡಿ, ನೂರನೇ ಚಿತ್ರ ಒಂದ್ ಮೊದಲನೇ ಚಿತ್ರ ನಾಗರಾವ್ ವಂಶವೃಕ್ಷ ಬಂತು, ಎರಡನೇ ಚಿತ್ರದ ಹೀರೋ ಆಗಿ ಬಂದಿತ್ತು ನಾಗರಾವ್. ಆ ಫಿಲಂ ಲ್ಯಾಂಡ್ ಬಂದಾಗಿಂದ Vishnuvardhan ಅವರಿಗೆ ಅವ್ರು ಇದ್ದಾಗೂ ನೋವು, ಅವ್ರು ಹೋದಾಗೂ ನೋವು. ಅವ್ರ ತಂದೆ ಸತ್ತಾಗ ಹೆಣದ ಮೇಲೆ ಕಲ್ಲೆಸ್ತರು, ಮನೆ ಕಿಟಕಿಗಳು ಬಾರಿಸೋಡಿದ್ರು, ಅವ್ರ ಮದುವೆ ಆದ್ರೆ ಕದ್ದು ಮದುವೆ ಆದ್ರು, ಎಲ್ಲ ಇದು ಮಾಡಿದ್ರು ಪ್ರತಿಯೊಂದು.
ಧೋಬಿಘಾಟ್ ಧೋಬಿಘಾಟ್ ಮಸಾನದಲ್ಲಿ ಧೋಬಿಘಾಟ್ ಮಸಾನದಲ್ಲಿ ಮಣ್ಣು ಮಾಡಿದವ್ರ ತಂದೆನ.
ಅವ್ರು ನಿಜವಾಗ್ಲೂ ಹೇಳ್ಬೇಕು, ಇಡೀ ಕನ್ನಡ ಕುಲ ಕೋಟಿ ಹೆಣ್ಣು ಮಕ್ಕಳು ಕೈ ಎತ್ತು ಮುಗಿಯುವ ನಟ ಆದ್ರೆ ಡಾಕ್ಟರ್ Vishnuvardhan ಒಬ್ಬನೇ. ಇಡೀ ಹೆಣ್ಣು ಕುಲ ಕೋಟಿನೇ ಕೈ ಎತ್ತು ಮುಗಿದ Vishnuvardhan ಅಂದ್ರೆ ಯಾರ ಬಗ್ಗೆ Vishnuvardhan ಬಗ್ಗೆ ಹೆಣ್ಣು ಮಕ್ಳು ಯಾರನ್ನ ಒಬ್ಬರು ಬೆಳೆ ತೋರಿಸ್ಲಿ, ಒಂದು ಮಾರ್ಕ್ ತೋರಿಸ್ಲಿ, ಒಂದು ಚಿಮಾರ್ಕ್, ಒಂದು ಚುಕ್ಕಿ ಯಾರು ತೋರ್ಸಕ್ಕಾಗಲ್ಲ Vishnuvardhan ಬಗ್ಗೆ ಮಾತ್ರ ಹೆಣ್ಣು ಮಕ್ಕಳು. ಹಂಗಿರುವಾಗ ಇಂಥ ದರೋಡೆಕಾರರ ಮಕ್ಕಳು, ಗಾಂಡು ಮಕ್ಕಳು ಇಂಥ ಕೆಲಸ ಮಾಡಿದರೆ ದಯವಿಟ್ಟು ಯಾರೇ ಆಗಿರ್ಲಿ, ಇವತ್ತು ಬೆಳಿಗ್ಗೆ ನೋಡಿ ರಾತ್ರಿ ಮಾಡಿರೋ ಕೆಲಸಕ್ಕೆ ಇನ್ನು ಹನ್ನೆರಡು ಗಂಟೆ ಆದ್ರೂ ಒಬ್ರು ಬಾಯಲ್ಲಿ ನೀರು ಕುಡ್ದಿಲ್ಲ, ಒಬ್ರು ನಾಷ್ಟ ಮಾಡಿಲ್ಲ, ಒಬ್ರು ಊಟ ಮಾಡಿಲ್ಲ.
ಪುತ್ಥಳಿ ತಂದಿಡಬೇಕು. ಆ ಕಿಡಿಗೇಡಿಗಳನ್ನ ಮಾನ್ಯ ಈ ಕ್ಷೇತ್ರದ ಸಚಿವರು ವಿ ಸೋಮಣ್ಣ
ದಯವಿಟ್ಟು ಕೆಲಸ ಆಗೋ ತಕ್ಕ ಸೋಮಣ್ಣರಾಗ್ಲಿ ಯಾರೇ ಆಗ್ಲಿ ಬಂದು ಬಗೆಹರಿಸ್ಕೊಡೋ ತಕ್ಕ ನಾವ್ ಯಾರು ದಯವಿಟ್ಟು ಈ ಜಾಗ ಬಿಟ್ಟು ಕದರ್ಬೇಡಿ.
ಧ್ವಂಸ ಮಾಡಿದ್ರು ಒಂದೇ, ಎತ್ಕೊಂಡೋದ್ರು ಒಂದೇ, ಎರಡರಲ್ಲಿ ಏನು ಬೇರೆ ಬೇರೆ ಏನಿದೆ?
ನೋಡೋಣ ಅದು ಎಷ್ಟೊತ್ತಾಗುತ್ತಾಗ್ಲಿ ನೋಡೋಣ. ಇಂಥ ಸರ್ಕಾರದಿಂದಲೇ ಇಂಥವ್ರಿಗೆ ಆಯ್ತು ಅಂತ ಒಂದು ಹೆಸರು, ಒಬ್ಬರು ತೆಗೆದ್ಬಿಟ್ಟು ಇನ್ನೊಬ್ಬರು ನಿಕ್ಬೇಕು ಜಾಗದಲ್ಲಿ.
ಎತ್ಕೊಂಡೋದ್ರು ಅದೇ, ಧ್ವಂಸ ಮಾಡಿದ್ರು ಅದೇ, ಯಾವುದು ಮಾಡಬಾರ್ದು.
ಯಾಕ್ರಿ ಬೇಕದು?
ಯಾಕೆ ಅವ್ರಿಗೆ ನೋವು?
ಯಾವತ್ತು ಧರ್ಮಸ್ಥಳ ಮಂಜುನಾಥ ಧರ್ಮಸ್ಥಳನೇ ಬೇಕು, ತಿರುಪತಿ ವೆಂಕಟೇಶ್ವರ ತಿರುಪತಿನೇ ಬೇಕು, Vishnuvardhan ಸ್ಮಾರಕ ಎಲ್ಲಿತ್ತು ಅಲ್ಲೇ ಆಗ್ಬೇಕು.
ಇವತ್ತಿಂದ ಅಲ್ಲ, ಅವ್ರ ನೋವು ಫಿರೋಜ್ ಖಾನ್ ಬಂದಾಗಿಂದ ನೋವು ಅವರ.
ಈ ಟೋಲ್ ಗೇಟ್ ಅಲ್ಲಿ Vishnuvardhan ಹೆಸರು ಬಂದ್ಬಿಡ್ತದೆ, ಸೊ ಬೇರೆ ಹೆಸರು ಮಾಡ್ಬಿಡ್ತಾರೆ ಅಂತ ಏನೋ ಹೊಟ್ಟೆ ಈ ತರ ಮಾಡಿದ್ದಾರೆ.
ಯಾರಾದ್ರೂ ಮಾಡ್ಲಿ, ಅವ್ರು ಯಾರು ಮಾಡಿದ್ರು ಪೊಲೀಸ್ ಇಲಾಖೆ ಮಾಹಿತಿ ಸಿಗುತ್ತೆ.
ಅದು ಯಾರೇ ಸಪೋರ್ಟ್ ಇದ್ರು ದಯವಿಟ್ಟು ಯಾರು ಜಗ್ಬೇಡ್ರಿ, ಇದು ಕೇಳ್ಕೊತೀನಿ.
ಸಿ ಸಿ ಟಿವಿ ಇದೆ, ಸಾಕಷ್ಟು ಸಿ ಸಿ ಟಿವಿಗಳಿದೆ, ಮಾಹಿತಿ ಸಿಗುತ್ತೆ.
ಯಾರೋ ಮಾತಾಡಿಲ್ಲ ಸರ್, ಇನ್ನೊಬ್ರು ಮಾತಾಡಿ ಸರ್, ಮಾತಾಡಿ, ಒಬ್ರಿಗೊಬ್ರು ಮಾತಾಡಿ.
ಹಾ, ಅಲ್ಲಿ ನಡಿ ಕೆಲಸ.
ಒಬ್ರೊಬ್ರು ಮಾತಾಡ್ತೀನಿ.
ಸಾಧಕ Kannada Filmology ನಮಸ್ಕಾರಗಳು.
ನಾವು ಪ್ರತಿಭಟನೆ ಮಾಡ್ತಾ
ಸಾಹಸ Vishnuvardhan ಗೆ, ಸಾಹಸ ಸಿಂಹ Vishnuvardhan ಗೆ, ಸಾಹಸ ಸಿಂಹ ಅಭಿನಯ ಭಾರತ
ಜೈ
ಧ್ವಂಸ ಮಾಡಿದ್ದು ನಮ್ಗೆ
Vishnuvardhan ಗೆ.
ಜೈ.
ಇವತ್ತು ನಾವು ಹೋರಾಟ ಮಾಡ್ತಾ ಇದೀವಿ. ಇದು ಯಾವ್ದಕ್ಕೋಸ್ಕರ ಅಂತಂದ್ರೆ ಇದು ಇದು ಎರಡನೇ ಸಾರಿ Vishnuvardhan ಅವ್ರದ ಒಂದು ಪುತ್ಥಳಿಗೆ ಅವಮಾನ ಮಾಡ್ತಿರ್ತಕ್ಕಂಥದ್ದು.
ಅಭಿಮಾನಿಗಳೇ, ನಮ್ಮ Vishnuvardhan ಆರಾಧ್ಯ ದೇವ ಅವರು ಯಾರಿಗೂ ಇದುವರೆಗೂ ಮೋಸ ಮಾಡಿಲ್ಲ. ಆದ್ರೂ ನಮ್ಮ ಈ ಆರಾಧ್ಯ ದೇವನಿಗೆ ಈ ಒಂದು ಅನಾನುಕೂಲ ಯಾಕೆ?
ನೀವು ಚಿತ್ರರಂಗ ಬಂದ ದಿನದಿಂದಲೂ ಒಂದು Vishnuvardhan ಅವ್ರನ್ನ ತುಳಿತಾ ಬಂದ್ರಿ. ನೀವು ಎಷ್ಟು ತುಳಿತಾ ಎಷ್ಟು ತುಳಿಯಕ್ ಬಯಸರೋ ಅಷ್ಟೇ ಬೆಳಿತಾನೂ ಕೂಡ ಬಂದ್ರು Vishnuvardhan ಅವರು.
ಯಾರಿಗೇನ್ ಮಾಡಿದ್ದಾರೆ ಅವರು? ಇಷ್ಟು ವರ್ಷ ನಮ್ಮನ್ನೆಲ್ಲ ನೋಡ್ ಅವ್ರನ್ನೆಲ್ಲ ನೋಡ್ಕೊಂಡು ಬೆಳೆದಿರೋ ನಾವು.
ಇವತ್ತು ಅವ್ರನ್ನ ನೋಡ್ಲಿಕ್ಕಿಲ್ಲ. ಆದ್ರೂ ನೀವು ನಡ್ಕೊಂತಾರೋ ರೀತಿ, ನೀವು ಕಿಡಿಗೇಡಿಗಳನ್ನ ಮುಂದೆ ಇಟ್ಕೊಂಡು ಮಾಡ್ತಿರೋಂಥ ರೀತಿ ನಾವು ಸಹಿಸ್ತಾ ಇಲ್ಲ.
ನಮ್ಮ ಒಂದು ಹೆಣ್ಮಕ್ಳೇ ಆಗ್ಲಿ, ಒಂದು ಗಂಡ್ ಮಕ್ಳೇ ಆಗ್ಲಿ, ಅವ್ರ ಸಿನಿಮಾ ನೋಡ್ದಾರ ಯಾರು ಇಲ್ಲ ಪ್ರಪಂಚದೊಳಗೆ.
ಅದ್ರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದೀವಿ. ಅವ್ರ ಪುತ್ಥಳಿಗೆ ಸ್ಥಾಪನೆಗೋಸ್ಕರ ಹೋರಾಟ ಮಾಡ್ತೀವಿ
ಇಲ್ಲಿ ಎಲ್ಲ ನೋಡ್ ಬೆಳೆದ್ ಎಲ್ಲ ಬಾಂಧವರು ಬೆಳೆದಿರೋವ್ರೆ.
ದಂಡಿ ಮಾಡ್ತಾ ಇದೀವಿ. Vishnuvardhan Statue ಹೊಡೆದಾಕ್ಬಿಟ್ಟದೆ ಟೋಲ್ ಗೇಟ್ ಅಲ್ಲಿ.
ಈ ಪುಸ್ತಕದ ಯಾವ ಕಿಡಿಗೇಡಿ ಈಗ ಮಾಡಿದಾರೋ
ಸರ್. ಇಲ್ಲಿ
ಹಾ, ಟಿವಿ
ಅವರು,
ಸಮಾಜದಲ್ಲಿ ಒಂದು ಸಾಮಾಜಿಕದಲ್ಲಿ ಒಂದು
ಅವರು ಬಂಧಿಸಿ ಅನ್ನಿ.
ಅವ್ರನ್ನ ಬಂಧಿಸಿ ಅವ್ರನ್ನ ಯಾವುದೇ ಕಾರಣಕ್ಕೂ ಬಿಡಬೇಡಿ.
ಏನ್ ಹೇಳ್ತಾರೆ, ಒಂದು ನೆಮ್ಮದಿ ಕೆಡಿಸ್ಬೇಕು, ಸ್ವಾಸ್ಥ್ಯ ಹಾಳು ಮಾಡ್ಬೇಕು, ಸಮಾಜನ ಒಳಿಬೇಕು ಅನ್ನೋಂಥ ಹುನ್ನಾರ ಮಾಡ್ಕೊಂಡು ಕೆಲವು ರಾಜಕೀಯ ಒಂದು ಪ್ರೇರಿತವಾಗಿ ಈ ಕೆಲಸಗಳು ನಡೀತಾ ಇದ್ದಾವೆ ಅಂತ
ದಯವಿಟ್ಟು ದಯವಿಟ್ಟು ಕ್ಷಮೆ, ನಾನು ಜಾಸ್ತಿ ಮಾತಾಡಕ್ ಬರಲ್ಲ. ಜೈ ವಿಷ್ಣು ದಾದಾ.
ಜೈ.
ಮೈಸೂರು ಲೋಕೇಶ್ ಅಂತ.
ನಿಮ್ಮ ಹೆಸರೇನು? ದುರ್ಗಾ ಅವರು ಮಾತಾಡ್ತಾರೆ. ಅವರು ಅಪ್ಪಟ ಅಭಿಮಾನಿ. ಅವ್ರು ಏನ್ ಹೇಳ್ತಾರೆ ಕೇಳ.
ಎಲ್ಲ ಅಭಿಮಾನಿಗಳೇ ಮಾಡಿರೋ ನನ್ನ ಮಕ್ಳು ಗಾಂಡು ನನ್ನ ಮಕ್ಳು.
ಅವೆಲ್ಲ ಮಾತಾಡ್ಬಾರ್ದು, ಮೀಡಿಯಾ ಇದೆ, ಕೆಟ್ಟ ಮಾತು ಬೇಡ, ನಿಧಾನಕ್ಕೆ.
ಎಲ್ರಿಗೂ ನನ್ನ ನಮಸ್ಕಾರ. ವಿಷ್ಣುಜಿ ಅಭಿಮಾನಿಗಳು ಕೂಡ ನನ್ನ ನಮಸ್ಕಾರಗಳು. ಇದೊಂದು ಎಲ್ಲಾರು ಕೆಲಸ ಕಾರ್ಯ ಬಿಟ್ಟು ನಿಂತಿದ್ದಾರೆ. ಇವತ್ತು ವೈರಸ್ ಇಂದ ಎಷ್ಟು ಎಲ್ಲಾನು ಒಂದೊಂದು ಹತ್ತತ್ತು ರೂಪಾಯಿ ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಅಂತದ್ರಲ್ಲೂ ಪಾಪ ಟೈಮ್ ಪುರ್ಸೊತ್ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಅಣ್ಣಂಗೆ ಒಂಥರ ಅವಮಾನ, ಇನ್ಸಲ್ಟ್ ಆಗ್ತಾ ಇದೆ ಅನ್ನೋದು. ಆ ವಿನಾಯಕನ ಬೇಡ್ಕೊಳ್ಳುತ್ತಾ ಒಂದು ಈ ವಿಘ್ನನ ಬಗೆಹರಿಸ್ಕೊಡಪ್ಪ ಅಂತ ಆ ವಿನಾಯಕ ರಾಜನಿಗೆ ಜೈ ಅನ್ಕೊಂಡು ಉಗೇ ಮಾತ್ಮಲಯ, ಉಗೇ ಮಾದಪ್ಪ, ಉಗೇ ಮಾತ್ಮಲಯ, ಏಳು ಮಲೆ ಎಪ್ಪತ್ತೇಳು ಮತ್ತಪ್ಪ ನಾಡಿ ನೋಡುವಂತ ಮುಂದೆ ಮಾಯಕಲ ಮಾದಪ್ಪ ಬಂದ ಉಗೇ ಅಂದ್ರಪ್ಪ, ಉಗೇ ಮಾತ್ಮಲಯ, ಉಗೇ ಮಾದಪ್ಪ, ವಿಷ್ಣು ದಾದಾಗೋಸ್ಕರ ಜೈ ಅಂದ್ರಪ್ಪ. ಆ ವಿಷ್ಣು ಬಳ ಬಳಗಗಳಿಗೆ ಎಲ್ಲರಿಗೂ ನನ್ನ ನಮಸ್ಕಾರ. ಕೆಲಸ ಕಾರ್ಯಗಳು ಕಾರ್ಯಗಳು ಬಿಟ್ಟು ಬಂದಿದ್ದೀರಾ. ಆ ನನ್ನ ಅಪ್ಪಾಜಿಗೆ ಇಷ್ಟೊಂದು ಮಾಡಬಾರ್ದಾಗಿತ್ತು, ಬಹಳ ಅವಮಾನ ಆಗ್ತಾ ಇದೆ ನನಗೆ. ಟಿವಿ ನೋಡಿದಾಗ ನಾನು ಈಗ ಮನೆಗೆ ಹೋದವಳು, ನನ್ನನ್ನು ನನ್ನವರು ಮನೆಗೆ ಹೋದವಳು ನೋಡಿದಾಗಿಂದ ಒಂದು ಗ್ಲಾಸ್ ನೀರು ಕುಡಿಯಕ್ ಮನ್ಸು ಬರ್ಲಿಲ್ಲ. ಯಾರು ಅನ್ಯಾಯ ಮಾಡಿದ್ರು ಒಂದು ಈ ತರ ಒಂದು ಅನ್ಯಾಯಕ್ಕೆ ಈ ತರ ಹೀನಮಾನವಾಗಿ ಶಿಕ್ಷೆ ಮಾಡ್ತಾ ಇದ್ದಾರೆ. ಈ ಕೈ ಕೊಟ್ಟಿದ್ದ ಈ ಕೈ ಕೊಡ್ಲಿಕ್ಕೆ ಗೊತ್ತಾಗ್ಲಿಲ್ಲ ದಾನ ಮಾಡ್ದವ್ರು. ನಿಜವಾಗ್ಲೂ ನಮ್ಮ ಅಣ್ಣ ತಮ್ಮಂದ್ರು ಇದ್ದೀರಾ, ಹಿರಿಯರು ಇದ್ದೀರಾ, ನನ್ನ ಅಣ್ಣನ ಸ್ಥಾನದಲ್ಲಿ ಅಪ್ಪನ ಸ್ಥಾನದಲ್ಲಿ ಇದ್ದೀರಾ. ಯಾವ ಗಂಡಸು ಕೂಡ ಮಾಡಿದ್ರೆ ಕೆಲಸ ಅವ್ರು ಮಾಡಿದ್ದಾರೆ. ಎರಡು ಹೆಣ್ಮಕ್ಳು ತೆಗ್ದು ದತ್ತು ತೆಗೆದು ಮದುವೆ ಮಾಡ್ಬಿಟ್ಟಿದ್ದಾರೆ.
ಅಲ್ಲ, ಹೊಟ್ಟೆಗೆ ಅನ್ನ
ಇವತ್ತು ಅಂದ್ರೆ ನಾನಾ ಕಾರಣಗಳು, ಅವರಲ್ಲಿ ಪ್ರಾಬ್ಲಮ್ ಇರ್ಬೋದು, ಅವ್ರ ಹೆಂಗಸರಲ್ಲೇ ಪ್ರಾಬ್ಲಮ್ ಇರ್ಬೋದು, ನಾನಾ ಕಾರಣಗಳು ಉಟ್ಕೊಂಡು ಹೆಣ್ಮಕ್ಳನ್ನೇ ಬೇರೆ ಮಾಡಿ ಏನೋ ಇನ್ನೊಂದು ಆ ಒಂದು ಸಂಬಂಧನ ಕಿತ್ತೋಗಂತ ಪರಿಸ್ಥಿತಿ ಬಂದ್ರು ಬೇಡ, ನಾನು ಕಟ್ಕೊಂಡ ಇನ್ನು ಹೆಂಡತಿಗೆ ನೋವು ಮಾಡಬಾರ್ದು, ಅವ್ರಿಗೆ ಅನ್ಯಾಯ ಮಾಡಬಾರ್ದು, ಸಪ್ತಪದಿ ತುಳಿದಿವಿ ಅಂತೇಳಿ ಎರಡು ಹೆಣ್ಣು ಮಕ್ಕಳನ್ನ ದತ್ತು ತೆಗೆದು ಮದುವೆ ಮಾಡಿದ್ರಲ್ಲ, ಯಾರಾದ್ರೂ ಅವ್ರ ಆತ್ಮಸಾಕ್ಷಿಗೆ ಬೆಲೆ ಕೊಡ್ರಿ. ಅವ್ರು ಏನ್ ಮಾಡಿದ್ರೆ ನನ್ಗೆ ಬೇಕಾಗಿಲ್ಲ. ಅವ್ರ ಒಂದು ಗಂಡಸನಕ್ಕೆ ಅವ್ರ ಒಂದು ಹೆಣ್ಣಿಗೂ ಒಂದು ಹೆಣ್ಣಿನ ಸ್ಥಾನ ಒಂದು ಆ ಭೂತಾಗಿ ಮರ್ಯಾದೆ ಕೊಟ್ರಲ್ಲ, ಅದಕ್ಕೆ ಬೆಲೆ ಕೊಡಿ. ದಯವಿಟ್ಟು ನಿಜ ಹೊಟ್ಟೆ ತಿನ್ನ ಈ ಕೆಲಸ ಯಾರು ಮಾಡಬಾರ್ದಾಗಿತ್ತು. ಬಹಳ ನೋವಾಗ್ತಾ ಇದೆಯಪ್ಪ, ತುಂಬಾ ನೋವಾಗ್ತಾ ಇದೆ ನಿಜ. ನಮ್ಮ ಮನೆಯಲ್ಲಿ ಯಾರು ನನ್ನ ಅಣ್ಣ ತಮ್ಮಂದ್ರು ಮಾಡ್ದಂಗೆ ಮಾಡ್ದಂಗ ಆಗ್ತಾ ಇದೆ. ಅವ್ರು ಬಹಳ ಸಣ್ಣ ವಯಸ್ಸಲ್ಲಿ ನಮ್ಮನ್ನೆಲ್ಲ ಬಿಟ್ಟೋದ್ರು, ಅವ್ರ ಶರೀರ ಬಿಟ್ಟಾಗಿರ್ಬೋದು, ಆತ್ಮ ಬಿಟ್ಟು ಹೋಗಕ್ ಸಾಧ್ಯನೇ ಇಲ್ಲ. ಅವ್ರು ಒಂದೊಂದು ರೋಮ ಕೂಡ ಇಡೀ ಅಭಿಮಾನಿಗಳು ಅವ್ರನ್ನ ಮೆಚ್ಚುತ್ತಾ ಇದ್ದಾರೆ, ಕೊಂಡಾಡ್ತಾ ಇದ್ದಾರೆ. ಅವ್ರು ಮೌನವಾಗಿದ್ದಾರೆ ಅಂತಂದ್ರೆ ಅವ್ರಿಗೆ ಯುದ್ಧಕ್ಕೆ ಅವ್ರನ್ನ ಫೈಟ್ ಮಾಡೋಕೆ, ಹೋರಾಟ ಮಾಡೋದಕ್ಕೆ ಅವ್ರಿಗೆ ಅಸಾಧ್ಯರಂತಲ್ಲ. ಮೌನನೇ ನಿಜವಾಗ್ಲೂ ಮುಂದೆ ಗೆಲ್ಲುವಂತ ಒಂದು ಸಾಮರ್ಥ್ಯ ಇರುತ್ತೆ. ಅವ್ರ ಮಶಾಣನ ತಗೊಂಡ ಮೈಸೂರಲ್ಲಿ ಹಾಕಿ ಅಂದ್ರೆ ಯಾವ ಸಂಪ್ರದಾಯ ಒಪ್ಪುತ್ತೆ ಸ್ವಾಮಿ? ಒಂದ್ ಮಶಾಣ ನಿಮ್ದಾಗಿ ಉಸಿರಾಡಕ್ಕೂ ಅವ್ರ ಬೂದಿ ಮಾಡಿ ಜಾಗದಲ್ಲಿ ನಮ್ಮ ಇದ್ರಲ್ಲಿ ಮಶಾಣ ಕಟ್ಟೋದಕ್ಕೂ ಜಾಗ ಕೊಡಲ್ಲ ಅಂದ್ರೆ ಏನ್ ಸ್ವಾಮಿ ಸರ್ಕಾರ ಇದು? ಏನ್ ನಾಲ್ಕೈದು ಜನ ಅಭಿಮಾನಿಗಳು ಉತ್ತರ ಕೊಡ್ಬೇಕು? ಅವ್ರು ಯಾಕೆ ನಿಮ್ದಾಗಿ ಎಲ್ಲ ಒಂದೊಂದು
ನಮ್ಮಂತ ನೂರ್ ನೂರು ರೂಪಾಯಿ ಹಾಕ್ಬಿಟ್ ಬೇಕಾದ್ರೆ ಕಟ್ಟಿಸ್ಬೋದಾಗಿತ್ತು.
ಒಂದೊಂದು ದೇಹದಲ್ಲಿ ಒಂದೊಂದು ಅವರ ಒಂದು ಅಭಿರುಚಿ, ಒಂದು ವ್ಯಕ್ತಿತ್ವ ಓಡಾಡ್ತಾ ಇದೆ. ಒಂದೊಂದು ಮನುಷ್ಯನಿಗೂ ಕೂಡ ಅವ್ರವ್ರ ಸ್ವಭಾವ ಬಂದಿದೆ. ಅವ್ರಿಗೆ ಅಭಿಮಾನಿ ಅನ್ನೋದು ಯಾರು ಕಟ್ಟಾಗಿ ಬರುವಂತದಲ್ಲ, ಅದು ಅವ್ರವ್ರ ಇಷ್ಟದಿಂದ ಬರೋದು. ಯಾರು ಹೊಡೆದು ಬಡ್ದು ತಗೊಂಡು ಜೈಲು ಹಾಕಿ ಹೊಡೆದು ಬಡ್ದನ್ನ ಪ್ರೀತಿಸಂತ ಬರೋದಿಲ್ಲ, ಅವ್ರವ್ರ ಆತ್ಮಕ್ಕೆ ಬರುವಂತದ್ದು ಅದು. ಹಿರೇ ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಅಣ್ಣ ತಮ್ಮಂದ್ರಲ್ಲಿ ಹಿರೇ ಗಂಡಸು ಯಾವ ಗಂಡಸು ಮಾಡೋ ಕೆಲಸ ಅವ್ರು ಮಾಡಿದ್ದಾರೆ. ಆ ಭೂತಾಯಿ ಕೊಟ್ಟ ಒಂದು ಮರ್ಯಾದೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಅವ್ರು ನಿಜವಾಗ್ಲೂ ಆ ಕೆಲಸ ಮಾಡಬಾರ್ದಾಗಿತ್ತು. ಆ ಸ್ವಾಮೀಜಿಗಳ ಹೆಸರು ಹೇಳ್ತಾರೆ, ಸ್ವಾಮೀಜಿ ದಯವಿಟ್ಟು ಸ್ವಾಮೀಜಿ ಈ ಕೆಲಸ ಮಾಡೋರಲ್ಲ, ಯಾರು ಬೇಕಂತಾನೆ ಮಾಡಿದ್ದಾರೆ. ಅವ್ರಿಗೆ ಇನ್ನಾದ್ರೂ ಭಗವಂತ ನಮ್ಮ ಮಾದಪ್ಪ ಮಲೈ ಮಾದೇಶ ಒಳ್ಳೆ ಮನ್ಸು ಕೊಟ್ಟು ಈ ತರ ಮಾಡಬಾರ್ದು ಅಂತ ಅವ್ರು ಪ್ರಾಯಶ್ಚಿತ್ತ ಆಗ್ಲಿ ಅಂತ ಕೇಳಕತ್ತೀರಿ. ಇಲ್ಲಿ ಯಾರು ಹೊಡೆದಾಟ ಬಡದಾಟ ಒಬ್ಬರನ್ನ ನಾವು ಪ್ರಚೋದನೆ ಮಾಡಿ ಅಥವಾ ಅವಮಾನ ಮಾಡಿ ಇದನ್ನ ಗೆಲ್ಲುವಂತದಲ್ಲ. ಅವ್ರು ಯಾವತ್ತಿಂದ ಪ್ರೀತಿಯಿಂದ ಇದ್ದವ್ರು, ಪ್ರೀತಿಯಿಂದ ನಾನು ಜಯಿಸ್ಕೊಬರೋಣ. ಆದ್ರೆ ಇಲ್ಲಿಂದ ಈ ಅವ್ರದ್ದು ವಿಗ್ರಹ ಏನಿದೆ, ಅವ್ರು ಏನು ಇದ್ ಮಾಡಿ ಧ್ವಂಸ ಮಾಡಿದ್ರೆ ಇಲ್ಲೇ ಪ್ರತಿಷ್ಠಾಪನೆ ಆಗ್ಬೇಕು. ಅಲ್ಲಿ ತನಕ ನಾವು ಎಲ್ಲ ಈ ಹೋರಾಟನ ಯಾವ್ದಕ್ಕೂ ಯಾವ ಕಾರಣಕ್ಕೂ ಬಿಡ ನಾವು ಇನ್ನು ಹಿಂಪಡೆಯಲ್ಲ. ಅದನ್ನೇ ಕೇಳ್ಕೊಡ್ತೀನಿ ಸ್ವಾಮಿಗಳೇ, ಅಭಿಮಾನಿಗಳೇ, ಅದನ್ನೇ ನಿಮ್ಗೆ ಕೇಳ್ಕೊಳ್ಳೋದು. ಎಷ್ಟೊತ್ತಾದ್ರೂ ಸರಿನೇ, ಅದೇನೇ ಆಗಿರ್ಲಿ, ನಾವು ಇವತ್ತು ಒಂದೊತ್ತು ನೂರ್ ಇನ್ನೂರು ರೂಪಾಯಿಗೆ ಇವತ್ತು ಆಟೋ ಓಡಿಸ್ಕೊಂಡು ಬದುಕೊಳ್ಳೋರು. ನಾನು ಇವತ್ತು ಟಿವಿ ನೋಡ್ದಾಗಿಂದ ನಿಮ್ಗೆ ಅಷ್ಟು ಬೇಜಾರಾಗ್ತದೆ, ನನಗೆ ವಿಷಯ ಗೊತ್ತಿಲ್ಲ. ನಾನು ಅಲ್ಲಿಂದ ಹುಡ್ಕ ಬಂದೆ, ಏನಾಗಿದೆ ನನ್ನ ಅಪ್ಪಾಜಿಗೆ ನೋಡೋಣ ಅಂತ. ದಯವಿಟ್ಟು ಅಲ್ಲಿ ಎಲ್ಲೇ ಇದ್ರು ಏನೇ ಇದ್ರು ಇದು ಒಂದು ಇದು ಒಂದು ಒಂದು ನಾವು ಅದು ಐದು ದಿವಸನೇ ಆಗಿರ್ಬೋದು, ಹತ್ತು ದಿವಸನೇ ಆಗಿರ್ಬೋದು, ಇದು ಒಂದು ಅವ್ರ ಸ್ಥಾನ ಆಗೋವರೆಗೂ ದಯವಿಟ್ಟು ಜಾಗ ಕದಲಬೇಡಿ ಅಂತ ಕೇಳ್ಕೊತಾ ಇದ್ದೀನಿ ನಾನು. ಏ ಮಾದಪ್ಪ, ಏ ಮಾತ್ ಬಲಯ್ಯ.
ಸರ್, ನಾವು ಗಾಂಧಿ ತತ್ವದ ಅಡಿಯಲ್ಲಿ ಪ್ರತಿಭಟನೆ ಮಾಡ್ತೀವಿ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತೀವಿ. ನಮ್ಮ ಪುತ್ಥಳಿ ಇಲ್ಲಿ ಸ್ಥಾಪನೆ ಆಗೋವರೆಗೂ ಎದ್ದೋಗಲ್ಲ. ಇನ್ನ ನಾಲ್ಕು ದಿನ ಇದೆ ಪುಣ್ಯಸ್ಮರಣೆ. ಎಲ್ಲೋಗ್ ಮಾಡೋದು ನಾವು? ಸರ್ಕಾರದವ್ರ ಜಾಗನೂ ಕೊಳ್ಳಿಲ್ಲ, ಅವ್ರ ಒಂದು ಸ್ಮಾರಕನೂ ಕಟ್ಟಿಸ್ಲಿಲ್ಲ. ಏನೋ ಅಭಿಮಾನಿಗಳು ಶೇರ್ ಮಾಡಿದೀವಿ. ಯಾತಕ್ಕಾಗಿ ತೊಂದ್ರೆ? ಸ್ವರ್ಗದಲ್ಲಿದೆ ಬಿಡ್ರಪ್ಪ, ದಯವಿಟ್ಟು ಕೈ ಮುಗ್ದು ಕೇಳ್ಕೊತೀವಿ ಬಿಡಿ. ಇಂಥ ಒಂದು ನೀಚ ಕೃತ್ಯ ಯಾರು ಮಾಡ್ಬೇಡಿ. ಯಾತಕ್ಕಾಗಿ ಅವ್ರಿಗೆ ಈ ರೀತಿ ನೋವು ಕೊಡ್ತಾ ಇದ್ದೀರಾ? ಈಗ್ಲಾದ್ರೂ ಬಿಡಿ. ಅವರು ಫಿಲಂ ಲ್ಯಾಂಡಿಗೆ ಬಂದಾಗಿಂದ ಗಲಾಟೆ, ಅವರ ಅಭಿಮಾನಿಗಳು ಅವ್ರನ್ನ ಕರ್ಕೊಂಡ್ಬಂದು ಏನೋ ಒಂದು ಯಾವ ರೀತಿ ಅಂದ್ರೆ ಅವ್ರಿಗೆ ಒಂದೊಂದು ನೋವಲ್ಲ. ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೀನಿ, ನಾವಾಗ ಯಾವ ವಿರೋಧಿ ಅಲ್ಲ, ನೀನೊಬ್ಬ ಕನ್ನಡ ಪರ ಹೋರಾಟಗಾರ. ಎಲ್ಲ ಎಲ್ಲ ಒಬ್ಬ ಇವರು ನಟರುಗಳನ್ನ ಪ್ರೀತಿಸ್ಬೇಕಾಗಿರುವಂತದ್ದು ನಮ್ಮ ಧರ್ಮ. ಯಾತಕ್ಕಾಗಿ ವಿರೋಧ ಮಾಡ್ತೀರಾ? ಅವ್ರು ಏನೋ ತಪ್ಪು ಮಾಡಿದಾರ ಹೇಳಿ. ಇಲ್ಲ ನಿಮ್ ಕೈಲಿ ತಾಕತ್ತಿದ್ರೆ ಕಿಡಿಗೇಡಿಗಳ ಬನ್ನಿ, ಈ ಜಾಗದಲ್ಲಿ ನಾವ್ಯಾರು ಅಂತ, ಅವ್ರ ಅಭಿಮಾನಿಗಳು ನಾವ್ಯಾರು ಅಂತ ತೋರಿಸ್ತೀವಿ.
ಅವ್ರ ಎಂತವ್ರು ತಲೆಗೆ ಒಂದ್ ಆಟ ಒಂದ್ ಏಟ್ ಹೊಡೆದ್ರೆ ಓಡೋಯ್ತಾರೆ.